ದೇಶದ ಇತಿಹಾಸದಲ್ಲಿ ಬಹಳ ಜಿದ್ದಾಜಿದ್ದಿಯಿಂದ ನಡೆದಂಥ ದೆಹಲಿಯ ಚುನಾವಣೆಯಲ್ಲಿ ಫಲಿತಾಂಶ ಈಗ ತಾನೇ ಹೊರಬಿದ್ದಿದ್ದು, ಭಾರತೀಯ ಜನತಾ ಪಕ್ಷ 70ರಲ್ಲಿ 48 ಸೀಟುಗಳನ್ನು ಪಡೆದು ಬಹಳ ಸ್ಪಷ್ಟವಾದ ಬಹುಮತವನ್ನ ಪಡೆದು ಇವತ್ತು ಒಂದು ಇಡೀ ದೇಶಕ್ಕೆ ಒಂದು ಸಂದೇಶವನ್ನ ಕೊಟ್ಟಿದೆ. ದೆಹಲಿಯ ಜನತೆ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು, ಸನ್ಮಾನ್ಯ ಅಮಿತ್ ಶಾಜಿಯವರು, ಸನ್ಮಾನ್ಯ ನಡ್ಡಾಜಿಯವರ ಒಂದು ನೇತೃತ್ವ ಏನಿದೆ, ಅವರ ಒಂದು ಮುಂದಾಳತ್ವ ಏನಿದೆ, ಈ ದೇಶ ಒಂದು ಒಳ್ಳೆಯ ಆಡಳಿತವನ್ನು ಕೊಡ್ತಾ ಇದೆ ಭಾರತೀಯ ಜನತಾ ಪಕ್ಷ. ಇದು ಮೂರನೇ ಬಾರಿಗೆ ಸನ್ಮಾನ್ಯ ಮೋದಿಜಿಯವರು ಪ್ರಧಾನಿಗಳಾಗಿ 11 ವರ್ಷ ಕಳೆದು 12ನೇ ವರ್ಷಕ್ಕೆ ಕಾಲಿರ್ತಕ್ಕಂಥ ಈ ಸಂದರ್ಭದಲ್ಲಿ ಬಹಳ ಸ್ಪಷ್ಟವಾದ ತೀರ್ಮಾನವನ್ನು ದೆಹಲಿಯ ಜನತೆ ಕೊಟ್ಟಿದ್ದಾರೆ. ಕಳೆದ ಎರಡು ಬಾರಿ ಅರವಿಂದ್ ಕೇಜ್ರಿವಾಲ್ ಏನು ಒಂದು ಆಡಳಿತವನ್ನು ಕೊಟ್ಟಿದ್ರು, ಏನು ಒಂದು ಭ್ರಷ್ಟಾಚಾರದಲ್ಲಿ ಮುಳುಗಿ ಹೋಗಿದ್ರು, ಯಾವ ಅಣ್ಣಾ ಹಜಾರೆಯವರ ಹೋರಾಟವನ್ನ ಹೈಜಾಕ್ ಮಾಡಿ ಕೇಜ್ರಿವಾಲ್ ಅನ್ನು ಒಬ್ಬ ಕಮರ್ಷಿಯಲ್ ಇನ್ಕಮ್ ಟ್ಯಾಕ್ಸ್ ಆಫೀಸರು ಅಣ್ಣಾ ಹಜಾರೆಯವರ ಜೊತೆ ಭ್ರಷ್ಟಾಚಾರ ನಿರ್ಮೂಲನಾ ಹೋರಾಟದಲ್ಲಿ ನಾನು ಭಾಗಿಯಾಗ್ತೇನೆ ಅಂತೇಳಿ ಬಂದು ಆ ಹೋರಾಟವನ್ನೇ ಹೈಜಾಕ್ ಮಾಡಿ ಒಂದು ಆಮ್ ಆದ್ಮಿ ಪಾರ್ಟಿ ಅಂತ ಒಂದು ಪಕ್ಷವನ್ನ ಕಟ್ಟಿ ಏನು ಎರಡು ಬಾರಿ 10 ವರ್ಷಗಳ ಕಾಲ ದೆಹಲಿಯ ಜನತೆಗೆ ಅವರ ಕಣ್ಣಿಗೆ ಮಣ್ಣೆರಚ ಅಂತ ಕೆಲಸವನ್ನ ಮಾಡಿದ್ರು. ಇವತ್ತು ಆ ಜನಕ್ಕೆ ಮನವರಿಕೆ ಆಗಿದೆ. ಇದು ಅರವಿಂದ್ ಕೇಜ್ರಿವಾಲ್ ಅವರು ಇರ್ಬೋದು, ಹಾಗೆ ಸನ್ಮಾನ್ಯ ರಾಹುಲ್ ಗಾಂಧಿ ಅವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಇರ್ಬೋದು, ಇವೆರಡೂ ಕೂಡ ಈ ದೇಶಕ್ಕೆ ಎಲ್ಲ ಒಂದು ರೀತಿ ಮಾರಕ. ಅವ್ರು ಯಾವತ್ತೂ ಕೂಡ ಈ ದೇಶದ ಆಡಳಿತವನ್ನ, ಈ ದೇಶವನ್ನ ಸರಿಯಾದ ದಿಕ್ಕಿನಲ್ಲಿ ನಡ್ಸ್ಕೊಂಡು ಹೋಗೋದಕ್ಕೆ ಸಮರ್ಥರು ಇಲ್ಲ ಅನ್ನೋ ಒಂದು ತೀರ್ಮಾನವನ್ನ ಇವತ್ತು ದೆಹಲಿಯ ಮಹಾಜನತೆ ಕೊಟ್ಟಿದ್ದಾರೆ. ಮೊಟ್ಟ ಮೊದಲನೇದಾಗಿ ಆ ದೆಹಲಿಯ ಮಹಾಜನತೆಗೆ ನಮ್ಮ ಕರ್ನಾಟಕದ ಪರವಾಗಿ, ಕರ್ನಾಟಕದ ಭಾರತೀಯ ಜನತಾ ಪಕ್ಷದ ಶಿರಾ, ನಮ್ಮ ಭಾರತೀಯ ಜನತಾ ಪಕ್ಷದ ಎಲ್ಲ ಕಾರ್ಯಕರ್ತ ಬಂಧುಗಳು, ಮುಖಂಡರ ಪರವಾಗಿ ದೆಹಲಿಯ ಜನತೆಗೆ ಧನ್ಯವಾದಗಳನ್ನು ಅರ್ಪಿಸೋದಕ್ಕೆ ಇಷ್ಟಪಡ್ತೇನೆ. ಬಂಧುಗಳೇ, ಇವತ್ತು ನಮ್ಮ ಜೊತೆನಲ್ಲಿ ನಮ್ಮ ನಗರ ಮಂಡಲದ ಅಧ್ಯಕ್ಷ ಗಿರಿಧರ್ ಅವರು, ಗ್ರಾಮಾಂತರ ಮಂಡಲದ ಅಧ್ಯಕ್ಷ ಪಟೇಲ್ ಅವರು.